ಬೀರೇಶ್ವರ ದಯಬಾರದೆ, ಅತ್ತಿ ಬೆಲೆಯ ಬೀರೇಶ್ವರನೇ ಕರುಣೆ ಬಾರದೆ, ಈ ಬಡವನ ಮೊರೆಯ ಕೇಳಬಾರದೆ. ಬೀರೇಶ್ವರ ದಯಬಾರದೆ, ಅತ್ತಿ ಬೆಲೆಯ ಬೀರೇಶ್ವರನೇ ಕರುಣೆ ಬಾರದೆ, ಈ ಬಡವನ ಮೊರೆಯ ಕೇಳಬಾರದೆ. ಬೀರೇಶ್ವರ ದಯಬಾರದೆ. ಬಡತನದಿ ಬೆಂದಿಹೆನಯ್ಯ, ನೋವಲ್ಲಿ ನರಳಿಹೆನಯ್ಯ, ಅತ್ತಿ ಬೆಲೆಯ ಬೀರೇಶ್ವರನೇ ನಿನ್ನ ನಂಬಿ ಬಂದಿಹೆನಯ್ಯ. ಬಡತನದಿ ಬೆಂದಿಹೆನಯ್ಯ, ನೋವಲ್ಲಿ ನರಳಿಹೆನಯ್ಯ, ಅತ್ತಿ ಬೆಲೆಯ ಬೀರೇಶ್ವರನೇ ನಿನ್ನ ನಂಬಿ ಬಂದಿಹೆನಯ್ಯ. ನನ್ನ ಬವಣೆ ದೂರವ ಮಾಡಿ ರಕ್ಷಿಸು ಬಾರಯ್ಯ, ನನ್ನ ಬವಣೆ ದೂರವ ಮಾಡಿ ರಕ್ಷಿಸು ಬಾರಯ್ಯ. ನಿನ್ನ ಹೊರತು ಬದುಕಲಿ ನನಗೆ ಯಾರೂ ಇಲ್ಲಯ್ಯ. ಶ್ರೀ ದಕ್ಷಿಣ ಕಾಶಿಯ ಸ್ವಾಮಿ ದಯೆ ತೋರಯ್ಯ. ಬೀರೇಶ್ವರ ದಯಬಾರದೆ, ಅತ್ತಿ ಬೆಲೆಯ ಬೀರೇಶ್ವರನೇ ಕರುಣೆ ಬಾರದೆ, ಈ ಬಡವನ ಮೊರೆಯ ಕೇಳಬಾರದೆ. ಬೀರೇಶ್ವರ ದಯಬಾರದೆ. ಆ ಆ ಆ ಈ ಬದುಕ ಮಾಯೆಗೆ ಸಿಲುಕಿ ಅಂಧನಾಗಿ ಹೋಗಿಹೆನಯ್ಯ, ಈ ಭುವಿಯ ಕ್ಷಣಿಕದ ಸುಖವೇ ಸ್ಥಿರವೆಂದು ನಂಬಿದೆನಯ್ಯ. ಈ ಬದುಕ ಮಾಯೆಗೆ ಸಿಲುಕಿ ಅಂಧನಾಗಿ ಹೋಗಿಹೆನಯ್ಯ, ಈ ಭುವಿಯ ಕ್ಷಣಿಕದ ಸುಖವೇ ಸ್ಥಿರವೆಂದು ನಂಬಿದೆನಯ್ಯ. ನಾನು ನನ್ನವರು ಎಂದು ಬಡಿದಾಡಿದೆನಯ್ಯ, ನಾನು ನನ್ನವರು ಎಂದು ಬಡಿದಾಡಿದೆನಯ್ಯ. ನಮದೇನು ಇಲ್ಲ ಇಲ್ಲಿ ಅರಿತೆನಯ್ಯ, ನೀನೆ ಸತ್ಯ ಎಂಬುದು ನನಗೆ ಅರಿವಾಯ್ತಯ್ಯ. ಬೀರೇಶ್ವರ ದಯಬಾರದೆ, ಅತ್ತಿ ಬೆಲೆಯ ಬೀರೇಶ್ವರನೇ ಕರುಣೆ ಬಾರದೆ, ಈ ಬಡವನ ಮೊರೆಯ ಕೇಳಬಾರದೆ. ಬೀರೇಶ್ವರ ದಯಬಾರದೆ.
ಯಾರು ಕೈ ಬಿಟ್ಟರೆ ಏನು, ನೀನಿರುವೆ ನನ್ನ ಪಾಲಿಗೆ. ನಿತ್ಯವೂ ನುಡಿಯುವುದು ಸ್ವಾಮಿ ನಿನ್ನ ನಾಮ ನನ್ನ ನಾಲಿಗೆ. ಯಾರು ಕೈ ಬಿಟ್ಟರೆ ಏನು, ನೀನಿರುವೆ ನನ್ನ ಪಾಲಿಗೆ. ನಿತ್ಯವೂ ನುಡಿಯುವುದು ಸ್ವಾಮಿ ನಿನ್ನ ನಾಮ ನನ್ನ ನಾಲಿಗೆ. ನಿನ್ನ ಅಗ್ನಿಕೊಂಡವ ಹಾಯೋ ಭಾಗ್ಯ ನೀಡು ನನ್ನಯ್ಯ. ನಿನ್ನ ಅಗ್ನಿಕೊಂಡವ ಹಾಯೋ ಭಾಗ್ಯ ನೀಡು ನನ್ನಯ್ಯ. ಶ್ರೀ ದಕ್ಷಿಣ ಕಾಶಿಯ ಸ್ವಾಮಿ ದಯೆ ತೋರಯ್ಯ. ನೀನೊಲಿಯದೆ ನಿನ್ನ ಪಾದವ ನಾ ಬಿಡೆನಯ್ಯ. ಬೀರೇಶ್ವರ ದಯಬಾರದೆ, ಅತ್ತಿ ಬೆಲೆಯ ಬೀರೇಶ್ವರನೇ ಕರುಣೆ ಬಾರದೆ. ಈ ಬಡವನ ಮೊರೆಯ ಕೇಳಬಾರದೆ ಬೀರೇಶ್ವರ ದಯಬಾರದೆ, ಅತ್ತಿ ಬೆಲೆಯ ಬೀರೇಶ್ವರನೇ ಕರುಣೆ ಬಾರದೆ. ಈ ಬಡವನ ಮೊರೆಯ ಕೇಳಬಾರದೆ ಬೀರೇಶ್ವರ ದಯಬಾರದೆ.
ಮಾಡಿಕೆರೆ ಪೂಜಾರಿಗಳಾದ ಎಂ ವೆಂಕಟೇಶ್ ಗೌಡ ಆದ ನಾನು ಈ ತಿಂಗಳ ಏಪ್ರಿಲ್ ತಿಂಗಳ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ನಡೆಯುವ ದೊಡ್ಡ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಎಲ್ಲ ಕುಲ ಬಾಂಧವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾವೆ. ಎಲ್ಲರಿಗೂ ನನ್ನ ಅನಂತ ಅನಂತ.
ಮಾಡಿಕೆರೆ ಚಿಂತಾಮಣಿ ತಾಲೂಕು ಮಾಡಿಕೆರೆಯಲ್ಲಿ ನಡೆಯಲಿರುವ ಶ್ರೀ ಬೀರೇಶ್ವರ, ಸಿದ್ದೇಶ್ವರ, ಮೈಲಾರೇಶ್ವರ ದೊಡ್ಡ ದೇವರುಗಳನ್ನು ಏನು ಸರ್, ದೊಡ್ಡ ದೇವರುಗಳನ್ನು ನಿರ್ಮಾಣ ಮಾಡಿ ನಾವು ಇವತ್ತಿನ ದಿವಸ ಕುಂಬಳಹಳ್ಳಿಗೆ ಎತ್ಕೊಂಡು ಬಂದು ಬಂಡಾರಪೇಟೆ ಅಲ್ಲಿ ಗಣೇಶಣ್ಣ, ಮುನ್ರಾಜಣ್ಣ, ವೆಂಕಟೇಶಣ್ಣ ಸಂಯುಕ್ತ ಸುಬ್ರಹ್ಮಣ್ಯ ಅವರಿಂದ ನಾವು ಇಲ್ಲಿ ಬಂಡಾರಪೇಟೆ ಎತ್ಕೊಂಡು ಬಂದು ಕಾರ್ಯಕ್ರಮ ನಡೆಸಿ, ಎತ್ತನನ್ನು ತರಿಸಿ, ತೆಂಗಿನಕಾಯಿ ಪವಾಡ ತಲೆ ಮೇಲೆ ಮಾಡಿ, ಅದರಿಂದ ಈ ಊರಿನ ಗ್ರಾಮಸ್ಥರು, ಕುಲಬಾಂಧವರು ಎಲ್ಲ ನಮಗೆ ಸಹಕರಿಸಿ ವಿನಂತಿ ಮಾಡಿದ್ರು. ಇನ್ನು.